ಹಾಯ್ ಸ್ನೇಹಿತರೆ, welcome to Pulikeshi coaching classes Vijayapura. ಸ್ನೇಹಿತರೆ, ಈಗಾಗಲೇ ನಾವು ಹಲವಾರು ಯೂಟ್ಯೂಬ್ ವಿಡಿಯೋಸ್ಗಳನ್ನು ಮಾಡ್ತಾ ಇದ್ವಿ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಒಂದು ಪರೀಕ್ಷಾ ದೃಷ್ಟಿಕೋನವನ್ನು ಇಟ್ಕೊಂಡು ಏನು ನೂತನ ಪಠ್ಯಕ್ರಮ ಇದೆ ಅದರ ಸಂಪೂರ್ಣ ಆ ಅಭ್ಯಾಸವನ್ನ ಬಿಡಿಸ್ತಾ ಇದ್ವಿ. ಅದು ವಿಜ್ಞಾನದಲ್ಲಿ ಆಗಿರ್ಬೋದು ಅಥವಾ ಮ್ಯಾಥ್ಸ್ ಅಲ್ಲಿ ಆಗಿರ್ಬೋದು. ಇನ್ನು ಮುಂದಿನ ಒಂದು ವಿಡಿಯೋ ಕ್ಲಾಸ್ ಇಂಗ್ಲಿಷ್ನಲ್ಲಿ ಮತ್ತು ಕನ್ನಡದಲ್ಲಿಯೂ ಕೂಡ ಬರ್ತಾ ಇರುತ್ತೆ. ಸೊ ಇವತ್ತಿನ ನಾವು ಈ ಒಂದು ವಿಡಿಯೋ ಕ್ಲಾಸ್ ಅಲ್ಲಿ ತಗೊಂಡು ಬಂದಿರತಕ್ಕಂತ ಮುಖ್ಯವಾಗಿ ಪ್ರಮುಖ ಘಟ್ಟ ಯಾವುದು ಅಂತಂದ್ರೆ ಸಮಾಂತರ ಶ್ರೇಣಿಗಳು, arithmetic progression ಅಂತೇಳಿ ಕರಿತೀವಿ ಸ್ನೇಹಿತರೆ. ಸೊ arithmetic progression ಅಂದ್ರೆ ಏನು, ಸಮಾಂತರ ಶ್ರೇಣಿಗಳು ಅಂದ್ರೆ ಏನು? ಸಮಾಂತರ ಹೆಸರೇ ಹೇಳ್ತಿದೆ, ಸಮಾಂತರ. ಸೊ ಸಮಾಂತರ ಶ್ರೇಣಿಗಳು ಅಂತಂದ್ರೆ ಯಾವುದೇ ಎರಡು ಪದಗಳ ನಡುವಿನ ಅಂತರ ಏನಾಗಿರ್ಬೇಕು ಅಂತಂದ್ರೆ ಸಮವಾಗಿರ್ತಕ್ಕಂಥದ್ದು. ಸೊ ಫಾರ್ ಎಕ್ಸಾಂಪಲ್ ಅನ್ನ ನಾವು ನೋಡುವುದಾದ್ರೆ ಈಗ ನೋಡಿ, ಎರಡು ನಾಲ್ಕು ಆರು ಎಂಟು ಹತ್ತು ಡ್ಯಾಶ್ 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 ಈ ತರ ಕೊಟ್ಟಿದ್ದಾರೆ ಅಂತ ಇಟ್ಕೊಳ್ಳೋಣ. ಮೊದಲನೇ ಪದವನ್ನ ನಾವು ಎ ಒನ್ ಅಂತ ಕರೆದ್ರೆ, ಎರಡನೇ ಪದವನ್ನ ಎ ಟು ಅಂತ ಕರೆಯೋಣ, ಮೂರನೇ ಪದವನ್ನ ಎ ತ್ರೀ, ಅದೇ ರೀತಿಯಾಗಿ A four, A five, A six, A seven continuous ಆಗಿ ಹೋಗ್ತಾ ಇರುತ್ತೆ. ಇಲ್ಲಿ ಸಮಾಂತರ ಶ್ರೇಣಿ ಅಂದ್ರೆ ಎರಡು ಪದಗಳ ನಡುವಿನ ವ್ಯತ್ಯಾಸ ಏನ್ ಬರುತ್ತೆ, ಆ ಎರಡು ಪದಗಳ ನಡುವಿನ ವ್ಯತ್ಯಾಸ ಯಾವಾಗ್ಲೂ ಸಮವಾಗಿರಬಹುದು. ಅಂದ್ರೆ ಡಿ ಯ ಬೆಲೆ A two minus A one ಮಾಡಿದಾಗ ಅದನ್ನೇ ಬರಬೇಕು, ಡಿ ಯ ಬೆಲೆ A three minus A two ಮಾಡಿದಾಗ ಒಂದೇ ಬರಬೇಕು, ಡಿ ಯ ಬೆಲೆ A four minus A three ಮಾಡಿದಾಗ್ಲೂ ಕೂಡ ಏನಾಗಿರಬೇಕು, ಒಂದೇ ತರ ನಂಬರ್ ಅನ್ನ ಬಂದಿರಬೇಕು. ಅಂದ್ರೆ ಇ ಡಿ, ಇ ಡಿ ಮತ್ತು ಇ ಡಿ ಈ ಮೂರು ವ್ಯಾಲ್ಯೂಗಳು ಏನಾಗಿರಬೇಕು ಅಂದ್ರೆ ಒಂದೇ ತರ. ನೋಡಿ, ಎ ಟೂ ಅಂದ್ರೆ ಎಷ್ಟಿದೆ, ನಾಲ್ಕಿದೆ, ಮೈನಸ್ ಎ ಒನ್ ಎಷ್ಟಿದೆ, ಎರಡಿದೆ. ಸೊ ನಾಲ್ಕರಲ್ಲಿ ಎರಡನ್ನ ಮೈನಸ್ ಮಾಡಿದಾಗ ಉತ್ತರ ಎಷ್ಟು ಬಂತು, ಎರಡು ಬಂತು. ಅದೇ ತರನಾಗಿ ಎ ತ್ರೀ ಎಷ್ಟಿದೆ, ಆರಿದೆ, ಮೈನಸ್ ಎ ಟೂ ಎಷ್ಟಿದೆ, ನಾಲ್ಕಿದೆ, ಆರಲ್ಲಿ ನಾಲ್ಕನ್ನ ಮೈನಸ್ ಮಾಡಿದಾಗ ಎಷ್ಟು ಬಂತು, ಎರಡು ಬಂತು. ಅದೇ ತರನಾಗಿ ಎ ಫೋರ್ ಏಟ್ ಇದೆ, ಎ ತ್ರೀ ಸಿಕ್ಸ್ ಇದೆ. ಸೊ ಎಂಟು ಒಳಗಡೆ ಆರನ್ನ ನಾವು ಮೈನಸ್ ಮಾಡಿದಾಗ ನಮ್ಮ ಉತ್ತರ ಎಷ್ಟು ಬರುತ್ತೆ, ಎರಡು ಬರುತ್ತೆ. ಹಾಗಾಗಿ ಸಮಾಂತರ ಶ್ರೇಣಿ ಅಂದ್ರೆ ಏನು ಅಂತಂದ್ರೆ ಎರಡು ಪದಗಳ ನಡುವಿನ ವ್ಯತ್ಯಾಸ ಏನಾಗಿರಬೇಕು, ಸಮ ಇರಬೇಕು, ಅಥವಾ ಒಂದು ಕೊಟ್ಟಿರ್ತಕ್ಕಂತ ಪದಗಳಿಗೆ ನಿರ್ದಿಷ್ಟ ಸಂಖ್ಯೆಗಳನ್ನ ಕೂಡಿಸುತ್ತಾ ಹೋಗುವುದನ್ನ ಏನಂತ ಕರಿಬಹುದು? ಸಮಾಂತರ ಶ್ರೇಣಿಗಳು ಅಂತೇಳಿ ನಾವು ಕರಿಬಹುದು. ಒಂದು ಫಿಕ್ಸ್ಡ್ ನಂಬರ್ ಅದಕ್ಕೆ ಏನ್ ಮಾಡ್ಬೇಕು? ಕೂಡಿಸ್ತಾ ಹೋಗ್ಬೇಕು. ಹಾಗಾದ್ರೆ ಈ ಪದಗಳು ಹೋದಾಗ ನಮ್ಗೇನಾಗುತ್ತೆ? ಕೊನೆಯ ಒಂದು ಪದ ಸಿಗುತ್ತೆ. ಆ ಪದವನ್ನ ನಾವೇನಂತ ಕರಿತೀವಿ ಅಂದ್ರೆ ಎನ್ನನೇ ಪದ ಅಂತ ಹೇಳಿ ಕರಿತೀವಿ ಸ್ನೇಹಿತರೆ, ಎಂತ್ ಟರ್ಮ್ ಅಂತ ಹೇಳಿ ಕರಿತೀವಿ. ಸೊ ಕೊನೆಯ ಪದ ಯಾವುದಿದೆ? ಎಂತ್ ಟರ್ಮ್ ಅಂತೇಳಿ ಕರಿತೀವಿ. ಸೊ ಎಂತ್ ಟರ್ಮ್ ಅಂದ್ರೆ ಯಾವುದು? A plus N minus one D. So ಇದನ್ನ ನಾವೇನಂತ ಕರಿತೀವಿ? ಎಂತ್ ಟರ್ಮ್ ಅಂತೇಳಿ ಕರಿತೀವಿ. ಹಾಗಾದ್ರೆ ಯಾವ ತರ ನೋಡಿ, ಫಸ್ಟ್ ಪದವನ್ನ ಎ ಒನ್ ಅಂತ ಕರೆದ್ರೆ ಸೆಕೆಂಡ್ ಪದವನ್ನ ನಾವೇನಂತ ಕರೆಯೋಣ? ಎ ಟು, ಥರ್ಡ್ ಪದವನ್ನ ಎ ತ್ರೀ, ಫೋರ್ತ್ ಪದವನ್ನ A four. A one is equal to A, A two is equal to A plus D, A three is equal to A two plus A plus ಆ A two is equal to ಏನಾಗುತ್ತೆ ಅಂತಂದ್ರೆ ಎ ಪ್ಲಸ್ ಟು ಡಿ ಆಗುತ್ತೆ. So A two is equal to A plus two D, A three A four is equal to A plus three D ಆಗುತ್ತೆ. ಅದೇ ತರನಾಗಿ A N is equal to A plus N minus one D ಆಗುತ್ತೆ. ಸೊ ಇದು ಸೂತ್ರ. ಯಾವುದರ ಸೂತ್ರ ಅಂದ್ರೆ ಎನ್ನನೇ ಪದಗಳನ್ನ ಕಂಡು ಹಿಡಿಯಲು ಬಳಸ್ತಕ್ಕಂತ ಒಂದು ಸೂತ್ರ ಇದು. ಸೊ ಈ ಒಂದು ಸೂತ್ರದ ಆಧಾರದ ಮೇಲೆ ನಾವು ಇವತ್ತಿನ ಪ್ರಶ್ನೆಗಳ ಯಾವ ತರನಾಗಿ ನಮ್ಮ ಅಭ್ಯಾಸದಲ್ಲಿ ಈ ನೂತನ ಪಠ್ಯಕ್ರಮದ ಅಭ್ಯಾಸಕ್ಕನುಸಾರವಾಗಿ ನೋಡುವುದಾದ್ರೆ ಫೈವ್ ಪಾಯಿಂಟ್ ಟೂ ಅಭ್ಯಾಸವನ್ನ ನಾವು ನೋಡೋಣ. ಯಾವ ತರನಾಗಿ ಪ್ರಶ್ನೆಗಳನ್ನ ಕೊಟ್ಟಿದ್ದಾರ ನೋಡಿ. ಫಿಲ್ ಇನ್ the blanks ಅಭ್ಯಾಸ ಯಾವುದು? Five point two. Five point one ದಲ್ಲಿ ಬರೀ ಏನು ಕೊಟ್ಟಿದ್ದಾರೆ ಅಂತಂದ್ರೆ ಸಮಾಂತರ ಶ್ರೇಣಿಗಳು ಯಾವಾಗ್ತವೆ ಯಾವಾಗಲ್ಲ ಅಂತ ಕೊಟ್ಟಿದ್ದಾರೆ. ನಾನು ಪರೀಕ್ಷಾ ದೃಷ್ಟಿಕೋನವನ್ನ ಇಟ್ಕೊಂಡು ಇದರಲ್ಲಿ ಪರೀಕ್ಷೆಯಲ್ಲಿ ಈ ಪ್ರಶ್ನೆಗಳ ಬಿಡಿಸುವುದರಿಂದ ಈ ಪಾಯಿಂಟ್ ಅನ್ನ ನಾನು ತಗೊಂಡು ಬಂದಿದ್ದೀನಿ. ಸೊ ಯಾವ ತರನಾಗಿ ನೋಡಿ ಅವ್ರು ಏನ್ ಹೇಳಿದ್ದಾರೆ, fill in the blanks in the following table given A is the first term and D is the common difference and A N is the nth term of an A P. ನೋಡಿ, ಕೆಳಗೆ ಕೊಟ್ಟಿರ್ತಕ್ಕಂಥ ಬಿಟ್ಟ ಸ್ಥಳಗಳನ್ನ ತುಂಬಬೇಕು. ಅವ್ರು ಏನ್ ಕೊಟ್ಟಿದ್ದಾರೆ? ಎ ಬೆಲೆ ಕೊಟ್ಟಿರಬಹುದು, ಡಿ ಬೆಲೆ ಕೊಟ್ಟಿರಬಹುದು, ಅಥವಾ ಎ ಎನ್ ಬೆಲೆ ಕೊಟ್ಟಿರಬಹುದು. ಇವುಗಳನ್ನ ಕೊಟ್ಟಾಗ ಒಂದು ಸಂಖ್ಯೆಯನ್ನ ನಾವೇನ್ ಮಾಡ್ಬೇಕು? ಫೈಂಡ್ ಔಟ್ ಮಾಡ್ಬೇಕು. ಈ ಟೇಬಲ್ ಅನ್ನ ನೋಡಿದ್ರಿ, ಇಲ್ಲಿ ಎ ಬೆಲೆ ಸೆವೆನ್ ಇದೆ, ಡಿ ಬೆಲೆ ತ್ರೀ ಇದೆ, ಎನ್ ಬೆಲೆ ಎಂಟು ಇದೆ, ಎ ಎನ್ ಅನ್ನ ಕೇಳಿದ್ದಾರೆ. ಅದೇ ತರನಾಗಿ ಎರಡೇ ಪಾಯಿಂಟ್ ಅನ್ನು ನೋಡಿದಾಗ ಎ ಬೆಲೆ ಮೈನಸ್ ಏಟೀನ್ ಇದೆ, ಡಿ ಬೆಲೆ ಕೇಳಿದ್ದಾರೆ, ಎನ್ ಬೆಲೆ ಟೆನ್ ಇದೆ, ಎ ಎನ್ ಏನ್ ಕೊಟ್ಟಿದ್ದಾರೆ? ಝೀರೋ ಕೊಟ್ಟಿದ್ದಾರೆ. ಅದೇ ತರನಾಗಿ ಮೂರನೇದು ಎ ಬೆಲೆ ಕೇಳಿದ್ದಾರೆ, ಡಿ ಬೆಲೆ ಮೈನಸ್ ತ್ರೀ ಇದೆ, ಎನ್ ಬೆಲೆ ಏಯ್ಟೀನ್ ಇದೆ, ಎ ಎನ್ ಮೈನಸ್ ಫೈವ್ ಇದೆ. ಸೊ ಈ ತರನಾಗಿ ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಒಂದೊಂದಾಗಿ ನಾವೇನ್ ಮಾಡೋಣ ಅಂತಂದ್ರೆ ಬಿಡಿಸ್ತಾ ಹೋಗೋಣ ಸ್ನೇಹಿತರೆ. ಸೊ ಫಸ್ಟ್ ಕ್ವಶನ್ ಅನ್ನ ನೋಡಿದಾಗ ಫೈವ್ ಪಾಯಿಂಟ್ ಟೂ ದಲ್ಲಿ ಅಭ್ಯಾಸ ಫೈವ್ ಪಾಯಿಂಟ್ ಟೂ ನಲ್ಲಿ ಫಸ್ಟ್ ಕ್ವಶನ್ ಟೇಬಲ್ ಒಳಗಡೆ ಇರ್ತಕ್ಕಂತ ಫಸ್ಟ್ ಕ್ವಶನ್ ಅನ್ನ ನಾವು ನೋಡಿದಾಗ ಯಾವುದು ಫಸ್ಟ್ ಕ್ವಶನ್ ಅಂತಂದ್ರೆ ನೋಡಿ, ಈ ಸಮಾಂತರ ಶ್ರೇಣಿಗಳಲ್ಲಿ ಫಸ್ಟ್ ಕ್ವಶನ್ ಅಭ್ಯಾಸ ಸಂಖ್ಯೆ ಯಾವುದು? Five point two. A ಬೆಲೆ ಕೊಟ್ಟಿದ್ದಾರೆ, ಡಿ ಬೆಲೆ ಕೊಟ್ಟಿದ್ದಾರೆ, ಎನ್ ಬೆಲೆ ಕೊಟ್ಟಿದ್ದಾರೆ, ಎ ಎನ್ ಕೇಳಿದ್ದಾರೆ. ಮೊದಲು ನಮ್ಗೆ ಏನ್ ಗೊತ್ತಿರಬೇಕು ಅಂದ್ರೆ ಎ ಎನ್ ಸೂತ್ರ ಏನು? A N is equal to A plus N minus one D. So ಇದು ಎನ್ನೇ ಪದಗಳನ್ನ ಕಂಡು ಹಿಡಿಯಲು ಬಳಸ್ತಕ್ಕಂತ ಸೂತ್ರ. ನೋಡಿ, ಎ ಬೆಲೆ ಎಷ್ಟಿದೆ? ಏಳಿದೆ. ಸೊ ಪ್ಲಸ್ ಎನ್ ಬೆಲೆ ಎಷ್ಟಿದೆ? ಎಂಟಿದೆ. ಮೈನಸ್ ಒನ್ ಡಿ ಬೆಲೆ ಎಷ್ಟಿದೆ? ಎಂಟಿದೆ. ಸೊ ಸಿಂಪಲ್ ಆಗಿ ಬಿಡಿಸೋಣ. ಸೆವೆನ್ ಪ್ಲಸ್ ಎಂಟರೊಳಗಡೆ ಒಂದ್ ಹೋದ್ರೆ ಎಂಟರೊಳಗಡೆ ಒಂದ್ ಹೋದ್ರೆ ಏಳು, ಎಂಟು, ಎಂಟು. ಬೋರ್ಡ್ಮಾಸ್ ರೂಲ್ಸ್ ಪ್ರಕಾರ ಮೊದಲೇ ಮೊದಲು ಏನ್ ಮಾಡ್ಬೇಕು ಅಂದ್ರೆ ಗುಣಾಕಾರ ಬಿಡಿಸೋಣ. ಸೆವೆನ್ ಪ್ಲಸ್ ಎಂಟು ಏಳೆ ಐವತ್ತಾರು. ಸೊ ಇವಾಗ ಎಷ್ಟಾಯ್ತು? ಸಿಕ್ಸ್ಟಿ ತ್ರೀ ಆಯ್ತು. So A N is equal to ಎಷ್ಟಾಯ್ತು ಅಂತಂದ್ರೆ ಸಿಕ್ಸ್ಟಿ ತ್ರೀ ಆಯ್ತು ಸ್ನೇಹಿತರೆ. ಸೊ ನೆಕ್ಸ್ಟ್ ಪ್ರಶ್ನೆಯನ್ನ ನೋಡೋಣ. ಯಾವ್ದು ಕೊಟ್ಟಿದ್ದಾರೆ ನೋಡಿ. A is equal to minus eighteen, N is equal to ten, A N is equal to zero, D ಬೆಲೆ ಕೇಳಿದ್ದಾರೆ. ಸೊ ಸೂತ್ರ ಏನಿದೆ? A N is equal to A plus N minus one D is equal to A ಬೆಲೆ ಮೈನಸ್ ಏಯ್ಟೀನ್ ಇದೆ, ಎನ್ ಬೆಲೆ ಎಷ್ಟಿದೆ? ಹತ್ತಿದೆ, ಮೈನಸ್ ಒನ್ ಡಿ ಬೆಲೆ ಡಿ ಬರೆಯೋಣ. ಎನ್ ಬೆಲೆ ಎ ಎನ್ ಎಷ್ಟಿದೆ? ಝೀರೋ ಇದೆ. ಸೊ ಇವಾಗ ನಾವು ನೋಡಿದ್ರೆ ಮೈನಸ್ ಏಯ್ಟೀನ್, ಟೆನ್ ಒಳಗಡೆ ಒಂದ್ ಹೋದ್ರೆ ನೈನ್ ಡಿ ಆಯ್ತು. ಸೊ ಈ ಮೈನಸ್ ಏಯ್ಟೀನ್ ಅನ್ನ ಈ ಕಡೆ ತಗೊಂಡ್ರೆ ಪ್ಲಸ್ ಏಯ್ಟೀನ್ ಆಗುತ್ತೆ. Eighteen is equal to nine D, then D is equal to eighteen divided by nine. So nine one za nine, nine two za eighteen, the D value is two. So ಸ್ನೇಹಿತರೆ, ಇದು ಎಷ್ಟು ಬಂತು? ಎರಡು. ನೆಕ್ಸ್ಟ್ ಪ್ರಶ್ನೆಯನ್ನ ನೋಡೋಣ. ನೋಡಿ, ಸೂತ್ರ same, A N is equal to A plus N minus one D ಇದೆ. ಎ ಬೆಲೆ ಎಷ್ಟಿದೆ ಕೊಟ್ಟಿಲ್ಲ, ಎ ಅನ್ನ ಬರೆಯೋಣ. ಎ ಎನ್ ಬೆಲೆ ಎಷ್ಟಿದೆ? ಮೈನಸ್ ಫೈವ್ ಇದೆ. ಪ್ಲಸ್ ಎನ್ ಬೆಲೆ ಎಷ್ಟಿದೆ? ಏಯ್ಟೀನ್ ಇದೆ, ಮೈನಸ್ ಒನ್ ಡಿ ಬೆಲೆ ಮೈನಸ್ ತ್ರೀ ಇದೆ. ಸೊ ಎ ಎ ಬರೆಯೋಣ, ಮೈನಸ್ ಫೈವ್ ಮೈನಸ್ ಫೈವ್ ಬರೆಯೋಣ.
ನೋಡಿ, ಪ್ಲಸ್ ಹದಿನೆಂಟರೊಳಗಡೆ ಒಂದು ಹೋದ್ರೆ ಹದಿನೇಳು minus three minus five is equal to a plus or minus is minus ಹದಿನೇಳು ಮೂರ್ಲೆ ಐವತ್ತೊಂದು. ಸೊ ಹದಿನೇಳು ಮೂರ್ಲೆ ಐವತ್ತೊಂದು. ಈ ಐವತ್ತೊಂದನ್ನ ಈ ಕಡೆ ಕಳಿಸಿದ್ರೆ minus five plus fifty one is equal to a. Then a is equal to ಎಷ್ಟಾಯ್ತು? ಫಿಫ್ಟಿ ಒನ್ ಒಳಗಡೆ ಫೈವ್ ಹೋದ್ರೆ ಫೋರ್ಟಿ ಸಿಕ್ಸ್ ಆಯ್ತು. ಸೊ ಎ ವ್ಯಾಲ್ಯೂ ಏನ್ ಬಂತು? ಫೋರ್ಟಿ ಸಿಕ್ಸ್ ಬಂತು ಸ್ನೇಹಿತರೆ. Then next ಪ್ರಶ್ನೆಯನ್ನ ನೋಡುವುದಾದ್ರೆ ನೋಡಿ, a n is equal to a plus n minus one d is equal to a ಯ ಬೆಲೆ ಎಷ್ಟಿದೆ? ಮೈನಸ್ ಏಯ್ಟೀನ್ ಪಾಯಿಂಟ್ ನೈನ್ ಇದೆ, ಪ್ಲಸ್ ಎನ್ ಬೆಲೆ ಕೊಟ್ ಗೊತ್ತಿಲ್ಲ, ಡಿ ಬೆಲೆ ಎಷ್ಟಿದೆ? ಟೂ ಪಾಯಿಂಟ್ ಫೈವ್ ಇದೆ, ಎ ಎನ್ ಬೆಲೆ ತ್ರೀ ಪಾಯಿಂಟ್ ಸಿಕ್ಸ್ ಇದೆ. ಸೊ ಇವಾಗ eighteen minus eighteen point nine plus into ಮಾಡಿ ಟೂ ಪಾಯಿಂಟ್ ಫೈವ್ ಎನ್. ಒಂದ್ ಬಾರಿ ಟೂ ಪಾಯಿಂಟ್ ಫೈವ್ ದಿಂದ ಬ್ರಾಕೆಟ್ಗೆ ಇಂಟು ಮಾಡಬೇಕು. Two point five into n, two point five n minus two point five, then three point six ಆಯ್ತು. ಸೊ ಇವಾಗ ನೋಡಿ, ತ್ರೀ ಪಾಯಿಂಟ್ ಸಿಕ್ಸ್ ಈ ಕಡೆ ಏಯ್ಟೀನ್ ಪಾಯಿಂಟ್ ನೈನ್ ಒಳಗಡೆ ಟೂ ಪಾಯಿಂಟ್ ಫೈವ್ ಅನ್ನ ಕೂಡಿಸಿದಾಗ ಎಷ್ಟಾಯ್ತು? Twenty thirty point twenty one point four ಆಯ್ತು. Minus twenty one point four plus two point five n. So ಈ ಟ್ವೆಂಟಿ ಒನ್ ಪಾಯಿಂಟ್ ಫೋರ್ ಅನ್ನ ಈ ಕಡೆ ತಗೊಂಡು ಬನ್ನಿ. Three point six plus twenty one point four is equal to two point five n. ನೋಡಿ, ಮೈನಸ್ ಈ ಕಡೆ ಇದ್ದದ್ದು ಈ ಕಡೆ ಬಂದ್ರೆ ಪ್ಲಸ್ ಆಯ್ತು. ಇವಾಗ ಟೋಟಲ್ ಆಗಿ ಎಷ್ಟಾಗುತ್ತೆ? ಟ್ವೆಂಟಿ ಫೈವ್ ಪಾಯಿಂಟ್ ಝೀರೋ ಆಯ್ತು. ಇಲ್ಲಿ ಟೂ ಪಾಯಿಂಟ್ ಫೈವ್ ಎನ್ ಆಯ್ತು. Then n is equal to twenty five point two point five. So ಒಂದು ಪಾಯಿಂಟ್ ಅನ್ನ ನೀವು ತೆಗೆದ್ರೆ ಟ್ವೆಂಟಿ ಫೈವ್ ಡಿವೈಡೆಡ್ ಬೈ ಒಂದು ಝೀರೋ ಮೇಲ್ಗಡೆ ಕೊಡಿ, ಇಲ್ಲಿ ಕೆಳಗಡೆ ಎಷ್ಟಾಯ್ತು? ಟ್ವೆಂಟಿ ಫೈವ್ ಆಗುತ್ತೆ. Twenty five ones twenty five tens, the n value is ten. So next ಪ್ರಶ್ನೆಯನ್ನ ನೋಡೋಣ. ಇಲ್ಲಿ ಆ ಮೊದಲನೇ ಅಭ್ಯಾಸದ ಎಲ್ಲ ಸಂಪೂರ್ಣವಾಗಿ ಪ್ರಶ್ನೆಗಳು ಬಹುತೇಕವಾಗಿ ಆ, ಇನ್ನೂ ಒಂದು ಪ್ರಶ್ನೆ ಇದೆ. ಸೊ ಯಾವುದು ಅಂತಂದ್ರೆ ನೋಡಿ, ಎ is equal to ಸೂತ್ರ ಬರೆಯೋಣ. A n is equal to a plus n minus one d. A n ಎಷ್ಟಿದೆ ಗೊತ್ತಿಲ್ಲ, ಎ ಎನ್ ಕೇಳಿದಾರ. Three point five plus N one zero five minus one, D ಬೆಲೆ ಜೀರೋ ಇದೆ. ಸೊ ಇವಾಗ ನೋಡಿ, three point five plus one nought four into zero. ಇವಾಗ ನಿಮ್ಗೆ ಗೊತ್ತಿದೆ, ಯಾವುದೇ ಸಂಖ್ಯೆಯನ್ನ ಸೊನ್ನೆಯಿಂದ ಇಂಟು ಮಾಡಿದ್ರೆ ಅದರ ಉತ್ತರ ಏನ್ ಬರುತ್ತೆ? ಝೀರೋ ಬರುತ್ತೆ. ಸೊ ಎ ಎನ್ ಬೆಲೆ ಏನಾಯ್ತು? ತ್ರೀ ಪಾಯಿಂಟ್ ಫೈವ್ ಆಯ್ತು. ಯಾಕಂದ್ರೆ ಇದ್ರ ಬೆಲೆ ಏನಾಯ್ತು? ಝೀರೋ ಆಯ್ತು. ಇನ್ ನೆಕ್ಸ್ಟ್ ನ ಒಂದು ವಿಡಿಯೋ ಕ್ಲಾಸ್ ಅಲ್ಲಿ ಮುಂದುವರೆದಿರ್ತಕ್ಕಂಥ ಈ ಫೈವ್ ಪಾಯಿಂಟ್ ಟೂ ನಲ್ಲಿ ಮುಂದುವರೆದಿರ್ತಕ್ಕಂಥ ಪ್ರಾಬ್ಲಮ್ಸ್ ಗಳನ್ನ ಬಿಡಿಸೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಅನ್ನ ಮುಗಿಸ್ತಾ ಇದ್ದೀನಿ. ಆಲ್ the best ಸ್ನೇಹಿತರೆ.